ಪಡವನಹಳ್ಳಿ ಗ್ರಾಮದಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಕಾಲೋನಿಯಲ್ಲಿ ಮೂಲಭೂತ ಸೌಕರ್ಯಗಳಿಲ್ಲದೆ ಡೆಂಗ್ಯೂ ಅಂತಹ ರೋಗಗಳಿಗೆ ತುತ್ತಾಗಿ ಮಕ್ಕಳು ಆಸ್ಪತ್ರೆಗೆ ಅಲೆದಾಡುವ ಪರಿಸ್ಥಿತಿ ಎದುರಾಗಿದೆ ಎಂದು ಗ್ರಾಮಸ್ಥರು ಆರೋಪಿಸುತ್ತಿದ್ದಾರೆ.
ಕುಡಿಲ್ ಬಿಡು ಅನ್ನೋ ಮಟ್ಟ ಇದೆ ಹೊರ್ತು ಇಷ್ಟು ಸರನ ಅರ್ಜಿ ಕೊಡ್ಲಿ ಅವರು.
ಮೂವತ್ತು ಸಾವಿರ ಬಿಲ್ ತಗೊಂಡು ಏನು ಸರ್ ಇಲ್ಲಿ ಡ್ರೈನೇಜ್ ಕ್ಲೀನ್ ಮಾಡಿದ್ದಾರೆ. ಯಾವ ಸುವ್ಯವಸ್ಥೆಯಲ್ಲಿದೆ ಇದು?
ಇಲ್ಲಿರೋ ನಂಬರ್ ಯಾವ ನಂಬರ್ ನಡ್ಲಿಸಲ್ಲ ಅವರು.
ನಮ್ಮ ಪಂಚಾಯತಿಯಲ್ಲಿ ಮೂವತ್ತು ಸಾವಿರ ಬಿಲ್ ಮಾಡಿದ್ದಾರೆ ಡ್ರೈನೇಜ್ ಕ್ಲೀನಿಂಗ್. ಇದೇನಾದ್ರೂ ಡ್ರೈನೇಜ್ ಕ್ಲೀನಿಂಗ್ ಆಗಿದೆಯಾ? ಇಲ್ಲಿ ಏನನ್ನ ಕೇಳಿದ್ರೆ ದೌರ್ಜನ್ಯಗಳು, ಏನು ಕೇಳಲು ಹೋದ್ರೂ ದೌರ್ಜನ್ಯ.
ಬ್ಲೀಚಿಂಗ್ ಪೌಡರ್ ಬಾಕಿಲ್ಲ.
ನೀರೇ ಹಿಡ್ಕೊಂಡಾಗ ಕೊಟ್ಟಿದ್ದೀರಿ ಪಂಚಾಯತಿನಾಗ ಹಿಂಗ್ ಬರ್ತಾವೆ. ಇದು ಲೂಸ್ ಎಲ್ಲೆಲ್ಲಿ ಆಗ್ತದೆ ಪೈಪ್ ಲೈನ್, ನೀರೇ ಹಿಡ್ಕೊಂಡೋಗಿ ಕೊಟ್ಟಿದ್ದೀರಿ
ಈ ಥರ ಪರಿಸ್ಥಿತಿಯಲ್ಲಿದೆ ನಮ್ಮ ವ್ಯವಸ್ಥೆ. ನೋಡಿ, ಇದು ಕುಡಿಯೋ ನೀರ ಪೈಪ್ ಇದು ಸರ್.
ನೋಡಿ. ಇದ್ರಾಗೆ ಹೋಗಿರೋದು, ಈ ಖಾಲಿನಾಗೆ ಹೋಗಿರೋದು ನೀರ್ ಪೈಪ್.
ಎಲ್ಲ ಮನೆಗಳಿಗೂ ಕುಡಿಯೋ ನೀರು ಹೋಗಿರೋದು ಲೈನು.
ಮಾಲೂರು ತಾಲೂಕಿನ ಗಡಿಭಾಗವಾದ ದೊಡ್ಡಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಪಡವನಹಳ್ಳಿ ಗ್ರಾಮದ ಪರಿಶಿಷ್ಟ ಜಾತಿಯ ಕಾಲೋನಿಯಲ್ಲಿ ಸುಮಾರು ಹತ್ತು ವರ್ಷಗಳಿಂದ ಯಾವುದೇ ಮೂಲಭೂತ ಸೌಕರ್ಯಗಳಿಲ್ಲದೆ ಜನರು ಬದುಕುತ್ತಿದ್ದು, ಮೂಲಭೂತ ಸೌಕರ್ಯಗಳನ್ನು ಒದಗಿಸುವುದರಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯರು ವಿಫಲವಾಗಿದ್ದಾರೆ ಎಂದು ಗ್ರಾಮದ ಜನತೆಯು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಗ್ರಾಮ ಪಂಚಾಯತಿ ಮಟ್ಟದಲ್ಲಿ, ಅದು ನಮ್ಮ ಎಸ್ ಸಿ ಎಸ್ ಟಿ ಕಾಲೋನಿಗಳಲ್ಲಿ ಒಂದು ಸಣ್ಣ ಕೆಲಸ ಹತ್ತು ವರ್ಷದಲ್ಲಿ ಏನಾದರೂ ಆಗಿದ್ರೆ ಅವ್ರು ಬಂದು ಗ್ರಾಮ ಪಂಚಾಯತ್ ಸದಸ್ಯರು ಅಂತ ಅನ್ಸ್ಕೊಂಡಿರ್ತಕ್ಕಂಥವ್ರು ನೇರವಾಗಿ ಬಂದು ಬಹಿರಂಗವಾಗಿ ಮಾತಾಡಲಿ. ಇಷ್ಟವಾಗಿ ನೀರು, ಕುಡಿಯೋ ನೀರಿನ ವ್ಯವಸ್ಥೆಗಳು, ಡೆಂಗು ಬಂದ್ಬಿಡ್ತು, ಮಹಾಮಾರಿ ಬಂದ್ಬಿಡ್ತು, ಇನ್ಯಾರೋ ಪಾಪ ಡಿ ಸಿ ಮತ್ತು ಸಿ ಅವ್ರು ಬಂದು ಮಾತಾಡಬೇಕು, ತಿಳಿಸ್ಕೋಬೇಕು ಅಂತಂದ್ರೆ ಪಾಪ ಅವ್ರು ಬಂದು ಈ ಚರಂಡಿ ನೋಡೋಕ್ಕಾಗತ್ತಾ? ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ನಮ್ಮ ಊರಿನ ಸೌಲಭ್ಯಗಳನ್ನ ಇವರೇ ಪತ್ತೆ ಹಚ್ಚಿ ಪಂಚಾಯತಿ ಮಟ್ಟದಲ್ಲಿ ಗಮನ ತಂದು ಮತ್ತೆ ಇಂಥದ್ದೆಲ್ಲ ನಮಗೆ ತಪ್ಪಿಸಿ ಇಂಥದ್ದು ಅಭಿವೃದ್ಧಿ ಕೆಲಸಗಳು ಮಾಡಿಲ್ಲ ಅಂತಂದ್ರೆ ಇನ್ನೇನು ಮಾಡೋಕ್ಕಾಗುತ್ತೆ ಅನ್ನೋದನ್ನ ಸಣ್ಣ ವಿಚಾರ. ಇದು ತಾಲೂಕು ಮಟ್ಟದಲ್ಲಿ ಪ್ರೆಸ್ ಆಗ್ಬೇಕಂತ ನಾವೇ ಕರೆಸಿರೋದು. ಕಾರಣ ಏನಪ್ಪಾ ಅಂತಂದ್ರೆ, ಇಷ್ಟು ಸೌಲಭ್ಯಗಳನ್ನ ವಂಚಿತರಾಗಿರ್ತಕ್ಕಂಥ ಗ್ರಾಮ ತಾಲೂಕು ಮಟ್ಟದಲ್ಲಿ ಯಾವ್ದಾನ ಒಂದು ಗ್ರಾಮ ಇದ್ರೆ ನೀವು ಪ್ರೆಸ್ ಮುಖಾಂತರ ತಿಳಿಸ್ಕೊಡಿ, ನಾವು ಅದಕ್ಕೆ ಆನ್ಸರ್ ಮಾಡ್ತೀವಿ. ಇನ್ನೆಷ್ಟು ಸಹಿಸ್ಕೊಳ್ಳೋಕ್ಕಾಗುತ್ತೆ ಹೇಳಿ?
ಮಾನವನು ಸಂವಿಧಾನದ ಅಡಿಯಲ್ಲಿ ನೆಮ್ಮದಿ ಜೀವನ ಸಾಗಿಸಲು ಮೂಲಭೂತ ಸೌಕರ್ಯಗಳಾದ ನೀರು, ರಸ್ತೆ, ಚರಂಡಿ, ಆಹಾರ ಪದಾರ್ಥಗಳನ್ನು ಒದಗಿಸಲು ಸರ್ಕಾರ ಅನೇಕ ಯೋಜನೆಗಳನ್ನು ಹಮ್ಮಿಕೊಂಡಿದ್ದು, ನಮ್ಮ ಗ್ರಾಮದಲ್ಲಿ ಕುಡಿಯುವ ನೀರು ಚರಂಡಿ ನೀರಿನೊಂದಿಗೆ ಕಲುಷಿತಗೊಂಡು ಕಾಲೋನಿ ಜನರು ಆ ನೀರನ್ನ ಕುಡಿಯುವ ಪರಿಸ್ಥಿತಿ ಬಂದಿದೆ ಮತ್ತು ಸರಿಯಾದ ಚರಂಡಿ ವ್ಯವಸ್ಥೆ ಇಲ್ಲದೆ ತ್ಯಾಜ್ಯ ಅಲ್ಲೇ ನಿಂತು ಮುಂದೆ ಹೋಗಲಾರದೆ ದುರ್ವಾಸನೆ ಬರುತ್ತಿದ್ದು ಮತ್ತು ಸೊಳ್ಳೆಗಳ ಕಾಟ ಜಾಸ್ತಿಯಾಗಿ ಮಕ್ಕಳಿಗೂ ಡೆಂಗ್ಯೂ ಜ್ವರ ಹಾಗೂ ಹಲವಾರು ಸಾಂಕ್ರಾಮಿಕ ರೋಗಗಳು ಹರಡಿ ಆಸ್ಪತ್ರೆಗೆ ಅಲೆದಾಡುವ ಪರಿಸ್ಥಿತಿ ಒದಗಿದೆ. ಚುನಾಯಿತ ಪ್ರತಿನಿಧಿಗಳು ಯಾವುದೇ ಸಮಸ್ಯೆಗಳಿಗೆ ಕಿವಿಗೊಡದೇ ಇರುವುದು ಮೂಲ ಕಾರಣವಾಗಿದೆ. ಸುಮಾರು ಹತ್ತು ವರ್ಷಗಳಿಂದ ಪರಿಶಿಷ್ಟ ಜಾತಿ ಕಾಲೋನಿಯಲ್ಲಿ ಯಾವುದೇ ಒಂದು ಅಭಿವೃದ್ಧಿಯೂ ಇಲ್ಲದೇ ಇದೆ.
ಸಿಸಿ ರಸ್ತೆಯಾಗಿರಲಿ, ಕುಡಿಯುವ ನೀರಿನ ವ್ಯವಸ್ಥೆ, ಚರಂಡಿ ವ್ಯವಸ್ಥೆ ಇಲ್ಲದೆ ಮಳೆ ಬಂದಂತಹ ಸಂದರ್ಭದಲ್ಲಿ ಗ್ರಾಮದ ಮಧ್ಯಭಾಗದಲ್ಲಿರುವ ಕುಂಟೆಯಲ್ಲಿ ಕೊಳಕು ನೀರು ಇದ್ದು, ಗ್ರಾಮದ ತ್ಯಾಜ್ಯ ಅದರಲ್ಲಿ ತುಂಬಿ ಸೊಳ್ಳೆಗಳು ಜಾಸ್ತಿಯಾಗಿ ಮಳೆಯ ಸಂದರ್ಭದಲ್ಲಿ ಕುಂಟೆ ತುಂಬಿ ಕಾಲೋನಿಯ ಮನೆಗಳಿಗೆ ಕೆಟ್ಟ ನೀರು ತುಂಬಿ ಬದುಕಲು ಪರಿತಪಿಸುತ್ತಿದ್ದೇವೆ ಎಂದು ಹೇಳಿದರು.
ಪಡವನಹಳ್ಳಿ ಗ್ರಾಮ ಡಿ ಎನ್ ದೊಡ್ಡಿ ಗ್ರಾಮ ಪಂಚಾಯತಿಯ ಲಕ್ಕೂರು ಹೋಬಳಿಯ ಮಾಲೂರು ತಾಲೂಕಿನ ಇಂದು ಮೂಲಭೂತ ಸೌಲಭ್ಯಗಳಿಂದ ವಂಚಿತರಾಗಿರ್ತಕ್ಕಂಥ ಗ್ರಾಮ ಪಡವನಹಳ್ಳಿ ಗ್ರಾಮದಲ್ಲಿ ಏನು ಈ ಒಂದು ನೈರ್ಮಲ್ಯಗಳಿಂದ ಮಹಾಮಾರಿ ಡೆಂಗ್ಯೂಗೆ ಮತ್ತು ಚಿಕನ್ ಗುನ್ಯಾಗೆ ಮತ್ತು ಸಾಂಕ್ರಾಮಿಕ ರೋಗಗಳಿಗೆ ಹೆಚ್ಚಾಗಿ ಹಾಸ್ಪಿಟಲ್ ಖರ್ಚುಗಳಿಂದ ಅವರು ಸರ್ಕಾರಿ ಹಾಸ್ಪಿಟಲ್ ಕೂಡ ನಮ್ಮಿಂದ ನಮ್ಮ ಗ್ರಾಮಕ್ಕೆ ಒಂದು ಎರಡೂವರೆ ಕಿಲೋಮೀಟರ್ ದೂರದಲ್ಲಿದೆ. ಆದರೂ ಕೂಡ ಪ್ರತಿದಿನ ಹಾಸ್ಪಿಟ್ಲಿಗೆ ತಪ್ಪಿದ್ದಂತೂ ಇಲ್ಲ ನಮ್ಮೂರಿನ ಜನ. ಕಾರಣ ಏನಪ್ಪ ಅಂತಂದ್ರೆ ನಮ್ಮೂರಿನ ರಸ್ತೆಯ ಪರಿಸ್ಥಿತಿಗಳು ಹಿಂಗಿದಾವೆ, ಚರಂಡಿಗಳ ಪರಿಸ್ಥಿತಿ ಹಿಂಗಾಗಿದೆ. ಹತ್ತು ವರ್ಷದ ಪಂಚಾಯತಿಯ ಅಭಿವೃದ್ಧಿ ನಮ್ಮ ಕಾಲೋನಿಗೆ ಕೊಟ್ಟ ಕೊಡುಗೆ ಏನಂತ ಗ್ರಾಮ ಪಂಚಾಯತಿ ಸದಸ್ಯರು ಹತ್ತು ವರ್ಷದಲ್ಲಿ ಏನಾದರೂ ಸಣ್ಣ ಪುಟ್ಟ ಒಂದು ಸಣ್ಣ ಕೆಲಸ ಆಗಿದ್ರೆ ನೈರ್ಮಲ್ಯ ವಿಚಾರದಲ್ಲಾಗಿರ್ಬೋದು, ಚರಂಡಿ ವಿಚಾರದಲ್ಲಾಗಿರ್ಬೋದು, ಕುಡಿಯೋ ನೀರಿನ ವಿಚಾರದಲ್ಲಾಗಿರ್ಬೋದು, ಮತ್ತೆ ಸಣ್ಣ ದಾರಿ ಅಂತ ಹೇಳ್ತೀನಿ, ರಸ್ತೆ ಅಂತ ಹೇಳಕ್ ಹೋಗಲ್ಲ ನಾನು. ಯಾಕಂತಂದ್ರೆ ಹೈ ಕ್ಲಾಸು ನಾನು ಕೆಂಪೇಗೌಡ ಪುಸ್ತಳಿಯಿಂದ ಹಿಡಿದ್ಬಿಟ್ಟು ಬಾಳಗನಹಳ್ಳಿ ರಸ್ತೆ ಮೇನ್ ರೋಡ್ನೆಲ್ಲ ನಾನು ತೋರ್ಸಕ್ ಹೋಗ್ತಾ ಇಲ್ಲ. ನಮ್ಮ ಮನೆ ಪಕ್ಕದಲ್ಲಿ ಇರ್ತಕ್ಕಂಥ ಸಣ್ಣ ಚಿರೆ ಚಿರಂಡಿ ಪಕ್ಕದಲ್ಲಿ ಇರ್ತಕ್ಕಂಥ ಒಂದು ರಸ್ತೆ, ಸಿಮೆಂಟ್ ರಸ್ತೆಗೆ ನಾವು ಅಷ್ಟೇ ಆ ಒಂದು ಕೇಳುವುದಕ್ಕೆ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಹತ್ತು ವರ್ಷದಲ್ಲಿ ಎಂಥ ಕುಂಠಿತವಾಗಿರ್ತಕ್ಕಂಥ ಕೆಲಸಗಳಾಗಿದ್ದಾವೆ ಅಂತಂದ್ರೆ ಒಂದು ಸಣ್ಣ ಚರಂಡಿಯನ್ನ ನಾವು ರೆಡಿ ಮಾಡ್ಕೊಳಕ್ ಆಗ್ಲಿಲ್ಲ ಒಂದು ಗ್ರಾಮ ಪಂಚಾಯತಿ ಮಟ್ಟದಲ್ಲಿ. ಪಾಪ ತಾಲೂಕು ಮಟ್ಟದಲ್ಲಿ ಗ್ರಾಮ ಪಂಚಾಯತಿಯಿಂದ ತಗೊಂಡೋಗಿ ಮನವಿಯಲ್ಲಿ ಕೊಟ್ಟರು ಕೂಡ ತಿರಸ್ಕಾರ ಮಾಡ್ತಕ್ಕಂಥ ಹೆಮ್ಮೆಯ ಸದಸ್ಯರು ನಮ್ಮ ಗ್ರಾಮ ಪಂಚಾಯತಿನಲ್ಲಿ ಆಯ್ಕೆ ಆಗಿರ್ತಕ್ಕಂಥದ್ದು ನಮ್ಮೆಲ್ರಿಗೂ ಒಂದು ದೊಡ್ಡ ಕೊಡುಗೆ ಅದು ನಮ್ಮ ಪಡವನಹಳ್ಳಿ ಗ್ರಾಮಕ್ಕೆ.
ಈ ಸಂದರ್ಭದಲ್ಲಿ ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರು ರಾಜಣ್ಣ, ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರು ಕೃಷ್ಣಪ್ಪ ಹಿರಿಯರು, ರಮ್ಯಾ ಮಂಜುನಾಥ್, ನಾಗೇಶ್, ಈರಪ್ಪ, ಕೋದಂಡರಾಮ, ಮುನಿರಾಜು, ಪ್ರಕಾಶ್, ಅಶೋಕ್, ಶ್ರೀಮೂರ್ತಿ, ಲಕ್ಷ್ಮಮ್ಮ, ಮುನಿಯಮ್ಮ ಇನ್ನೂ ಮುಂತಾದವರು ಇದ್ದರು.
ಇಲ್ಲಲ್ಲ, ಹೌದು ಹೌದು.